ಸ್ವಾಮೀಜಿ ನಮಸ್ಕಾರ.
ಹ್ಮ್ ಹಾಂ, ಸಂತೋಷ, ಒಳ್ಳೆದಾಗಲಿ.
ಆ, ಈಗ ನಾನು ರಾಘವೇಂದ್ರ ಕುಮಾರ್ ಅಂತ ಒಂದು ಜೈನ ಸಂಸ್ಕೃತಿ ಬಗ್ಗೆ ನನಗೆ ಒಂದಷ್ಟು ಆಸಕ್ತಿಗಳು ಹುಟ್ಟಕ್ಕೆ ಶುರುವಾಯಿತು.
ಹ್ಮ್ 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 ಹ್ಮ್
ಏನಕ್ಕೆ ಆಸಕ್ತಿ ಏನಕ್ಕೆ ಹುಟ್ಟಕ್ಕೆ ಶುರುವಾಯ್ತು ಅಂದ್ರೆ, ಹಲವಾರು ಪುಸ್ತಕಗಳನ್ನ ನಾನು ತಗೊಂಡು ಓದ್ತಾ ಇರೋ ಸಂದರ್ಭದಲ್ಲಿ ಕೆ ಎನ್ ಗಣೇಶಯ್ಯ ಅನ್ನತಕ್ಕಂಥವ್ರದ್ದು ಒಂದು ಪುಸ್ತಕ ತಗೊಂಡೆ.
ಹ್ಮ್
ಅದು ಏನಾಗಿದೆ, ಜೈನ ಸಂಸ್ಕೃತಿ ಬಗ್ಗೆ ಪುಸ್ತಕಗಳು.
ಹೌದು.
ಉದಾಹರಣೆಗೆ ನಮ್ಮ ಸೋಮನಾಥ ಟೆಂಪಲ್ ಇರ್ಬೋದು, ಅಥವಾ ಶ್ರವಣ ಬೆಳಗೊಳ ಇರ್ಬೋದು, ಅಂದ್ರೆ ಚಂದ್ರಗುಪ್ತ ಮೌರ್ಯ ಇರ್ಬೋದು, ವಿಷ್ಣುವರ್ಧನ ದೊರೆ ಇರ್ಬೋದು, ವಿಷ್ಣುವರ್ಧನ ದೊರೆನೇ ಬಿಟ್ಟಿದೇವ ಅಂತಾಗಿದ್ದು, ಶಾಂತಲಾ ದೇವಿ ಇರ್ಬೋದು.
ಹ್ಮ್ ಹೌದು. ಹ್ಮ್ ಹೌದು ಹೌದು. ಹ್ಮ್ ಹೌದು.
ಈ ಕತೆಗಳ ಬಗ್ಗೆ ಓದುವಾಗ ಬಹಳ ನನಗೆ ಇದು ಕರ ಭಾರತದಲ್ಲಿ ಹೇಳ್ಬೇಕಂದ್ರೆ ಬಹಳ ರೋಮಾಂಚನವಾದ ಒಂದು ಇತಿಹಾಸ ಇರುವಂಥದ್ದು ಯಾವುದು ಜೈನ ಸಂಪ್ರದಾಯ.
ಹ್ಮ್ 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 ಹೌದು ಹೌದು
ಈ ಕನಕಗಿರಿ ಅಂತಕ್ಕಂಥದಕ್ಕೆ ಒಂದು ಕಾಲದಲ್ಲಿ ಮಹಾವೀರ ಭಗವಾನ್ ಅವರು ಬಂದಿದ್ರು ಅಂತ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಒಂಚೂರು ಈ ಟೆಂಪಲ್ ಬಗ್ಗೆ ತಾವು ಹೇಳ್ಕೊಟ್ರೆ ಬಹಳ ನಮ್ಗೆ ಸಹಾಯ ಆಗುತ್ತೆ. ನಿಮ್ಮ ಆಶೀರ್ವಾದ ಬಹಳ ಮುಖ್ಯ.
ಹೌದು ಹೌದು. ಕರ್ನಾಟಕಕ್ಕೆ ಬಹಳ ಹೆಮ್ಮೆಯ ವಿಷಯ. ಕರ್ನಾಟಕ ದೇಶ ಅದನ್ನು ಕರುನಾಡು ಅಂತ ಹೇಳಿ ನಮ್ಮ ಪುರಾತನದಿಂದ ಒಪ್ಕೊಂಡು ಬಂದಿರತಕ್ಕಂಥ ಸತ್ಯವಾಗಿರ್ತಕ್ಕಂಥ ಸಂತ ಸಂಗತಿ. ಇದು ಕರುಣೆಯ ನಾಡು ಅಂತ ಹೇಳ್ತಕ್ಕಂಥದ್ದು ಕನ್ನಡದ ಅತ್ಯಂತ ಪುರಾತನವಾಗಿರ್ತಕ್ಕಂಥದ್ದು ಮತ್ತು ಸಹಜವಾಗಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಆಗಿರಲಿ ಮತ್ತು ಪ್ರಪಂಚದ ಎಲ್ಲೇ ಆದರೂ ಕೂಡ ಭಾರತಕ್ಕೆ ಬರ್ತಕ್ಕಂತಹ ಸುಗಮವಾಗಿ ಸುಗಮವಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು. ಅದರಲ್ಲಿಯೂ ಕೂಡ ಭಾರತದ ಯಾವುದೇ ಒಂದು ಪ್ರಾಂತ್ಯದಲ್ಲಿ ನೆಮ್ಮದಿ ಬೇಕಂತಂದರೆ ಕರ್ನಾಟಕಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ಇದೆ. ಇಲ್ಲಿ ಬರ ಮಾಡಿಕೊಳ್ತಾ ಇದ್ರು ಅಥವಾ ಅವರನ್ನು ಇಲ್ಲಿ ಆಕರ್ಷಿಸ್ತಾ ಇತ್ತು. ಇಲ್ಲಿ ಅಧ್ಯಾತ್ಮದ ಸಾಧಕರುಗಳನ್ನು, ಸಾಹಿತಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ, ಇವತ್ತು ನಾವು ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಹಿತಿಗಳನ್ನು ನೋಡ್ತೀವಿ. ಆದರೆ ಅವತ್ತು ಸಾಹಿತಿಗಳು ಧರ್ಮದ ಆಶ್ರಯ ಅಥವಾ ಅಧ್ಯಾತ್ಮದ ಒಲವಿನಿಂದಾಗಿ ಆ ಕಡೆಗೆ ಪ್ರೇರಿತರಾಗ್ತಿದ್ರು. ಅವರಿಗೆ ಸ್ಥಳ ಮತ್ತು ಅವರಿಗೊಂದು ಆಶ್ರಯ ಕೊಡ್ತಕ್ಕಂಥ ಸ್ಥಾನ ಅಂತ ಹೇಳಿದ್ರೆ ದೇವಾಲಯಗಳಾಗಿದ್ವು ಅಥವಾ ಪುಣ್ಯಸ್ಥಳಗಳಾಗಿದ್ವು. ಅದರಿಂದಾಗಿ ನಮ್ಮ ದೇಶದ ಚರಿತ್ರೆ ಇವತ್ತು ವಿಶ್ವದಾದ್ಯಂತ ಪ್ರಸಾರ ಆಗೋದಕ್ಕೆ ಮೂಲ ಕಾರಣವಾಗಿದೆ. ಬಹುಶಃ ಸಾಮಾಜಿಕವಾಗಿರ್ತಕ್ಕಂತಹ ಸಮಸ್ಯೆಗಳಿಂದ ಅವರು ಪ್ರತ್ಯೇಕವಾದಾಗಲೇ ಅವರಿಗೆ ಸಾಕಷ್ಟು ಅದಕ್ಕೆ ಸಮಯ ಮತ್ತು ಅವರಿಗೆ ಅಧ್ಯಯನಕ್ಕೆ ಅವಕಾಶ ಮತ್ತು ಅವರಿಗೆ ಮಾರ್ಗದರ್ಶನ ಕೂಡ ಸಿಗ್ತಾ ಇರ್ತಕ್ಕಂಥದ್ದು ಧಾರ್ಮಿಕ ಸ್ಥಳಗಳು ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಶ್ರವಣ ಬೆಳಗೊಳ ಇದೆ, ತಲಕಾಡಿನ ಗಂಗಾ ಸಾಮ್ರಾಜ್ಯವಿತ್ತು. ಇದೇ ತಲಕಾಡಿನ ಗಂಗಾ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿ ಸುಮಾರು ಎರಡು ಸಾವಿರ ದೇವಾಲಯಗಳ ಸ್ಥಳಗಳು ನಮ್ಮ ಈ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಹಳೆ ಮೈಸೂರು ಮತ್ತೆ ಚಾಮರಾಜನಗರ ಜಿಲ್ಲೆ ಮತ್ತೆ ಮೈಸೂರು, ಬೆಂಗಳೂರು ಸುತ್ತಮುತ್ತ, ಶ್ರವಣಬೆಳಗೊಳ ಮತ್ತೆ ಹಳೆಬೀಡು, ಹಾಸನ ಜಿಲ್ಲೆ ಇತ್ಯಾದಿಗಳನ್ನ ನಾವು ನೋಡಿದಾಗ ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳು ಈ ಪ್ರದೇಶದಲ್ಲಿದ್ದವು. ಇವರೆಲ್ಲರಿಗೂ ಕೂಡ ಇಲ್ಲಿಗೆ ಬರೋದಕ್ಕೆ ಆಶ್ರಯ ಅಂತ ಹೇಳಿದ್ರೆ ಇಲ್ಲಿಯ ಬೆಟ್ಟಗುಡ್ಡಗಳು ಮತ್ತೆ ಕಾವೇರಿಯಂತಹ, ಕಬಿನಿ ಕಾವೇರಿಯಂತಹ ನದಿ ತೀರಗಳು ಇವರನ್ನ ಆಕರ್ಷಿಸ್ತಾ ಇದ್ವು. ಇಲ್ಲಿ ಬರ್ತಕ್ಕಂಥ ವಿಶೇಷವಾಗಿ ನಮ್ಮ ದೇಶದ ಧರ್ಮ, ಸಂಸ್ಕೃತಿ, ಆಚರಣೆ ಇದನ್ನ ತಿಳ್ಕೊಳ್ತಕ್ಕಂಥದ್ದನ್ನ ಮಾಡ್ತಾ ಇದ್ರು. ಅವರೆಲ್ಲರಿಗೂ ಕೂಡ ಆಶ್ರಯ ಕೊಟ್ಟಿರ್ತಕ್ಕಂಥವು ಧಾರ್ಮಿಕ ಸ್ಥಳಗಳು. ಈ ಧಾರ್ಮಿಕ ಸ್ಥಳಗಳಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಕೊಡಬೇಕು ಅಂತಾದರೆ, ಅದರಿಂದ ಲಾಭ ಪಡಿಬೇಕು, ಸಮಾಜಕ್ಕೆ ಒಳಿತಾಗಬೇಕು ಅಂತಾದರೆ ರಾಜರುಗಳು ಇದನ್ನ ಪೋಷಿಸ್ತಾ ಇದ್ರು. ಹಾಗಾಗಿ ಎಲ್ಲ ಸಾಮ್ರಾಜ್ಯದಲ್ಲಿಯೂ ಕೂಡ ಈ ಧಾರ್ಮಿಕ ಸ್ಥಳಗಳು ಬಹಳ ಹೆಮ್ಮೆಯ ಕೇಂದ್ರಗಳಾಗಿದ್ದು, ಇದರ ಇದರ ಮುಖಾಂತರವಾಗಿ ಸಾಹಿತ್ಯ ಮತ್ತೆ ಕಲೆ, ಗಣಿತಶಾಸ್ತ್ರ, ಖಗೋಳಶಾಸ್ತ್ರ, ಆಯುರ್ವೇದ ಶಾಸ್ತ್ರ ಇತ್ಯಾದಿ, ಭೂಗೋಳ, ಖಗೋಳ ಇವುಗಳನ್ನು ಕೂಡ ಅಧ್ಯಯನ ಮಾಡ್ತಾರೆ.
ಆಧ್ಯಾತ್ಮಿಕ ಜೀವನ, ಹ್ಮ್ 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 ಹ್ಮ್
ಇದು ಮಾನವನ ವಿಕಾಸತೆಯನ್ನು ಹೇಳ್ಕೊಡ್ತಕ್ಕಂಥದ್ದು, ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂತಹ ಪ್ರಯತ್ನಗಳು ಇಲ್ಲಿ ಆಗ್ತಾ ಇದ್ದು, ಅದಕ್ಕೆ ಇಲ್ಲಿಗೆ ಮಹಾವೀರ ಬರೋದಕ್ಕೆ ಕಾರಣವಾಯಿತು ಅಂತ ಕನಕಗಿರಿಗೆ.
ಹ್ಮ್ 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 ಕನಕಗಿರಿಗೆ.
ಮಹಾವೀರ ಸ್ವಾಮಿಯ ಚರಿತ್ರೆಗಳನ್ನ ಕನ್ನಡದ ಪುರಾತನ ಕವಿಗಳು ಅನೇಕ ಜನರು ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಸಂಸ್ಕೃತ ಮತ್ತು ಪ್ರಾಕೃತ ಪಾಲಿ ಗ್ರಂಥಗಳಲ್ಲಿ ಕೂಡ ಇವರ ಉಲ್ಲೇಖ ಸಾಕಷ್ಟು ಇದೆ.
ಹ್ಮ್ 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 ಹ್ಮ್
ಇವರು ಧರ್ಮ ಪ್ರಚಾರ ಮಾಡಿರ್ತಕ್ಕಂತಹ, ಬಂದಿರತಕ್ಕಂಥ ವಿಹಾರ ಮಾರ್ಗಗಳನ್ನ ಅದರಲ್ಲಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥದ್ದು ಅಂದ್ರೆ ಕರ್ನಾಟಕಕ್ಕೂ ಕೂಡ ಮಹಾವೀರ ಸ್ವಾಮಿಯವರ ಆಗಮನ ಆಯಿತು ಅಂತಂದ್ರೆ ಅದು ಬಹಳ ಸಂತೋಷವಾದಂತಹ ವಿಷಯ.
ಹ್ಮ್ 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 ಬಂದಿದ್ರು. ಹ್ಮ್ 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 ಹ್ಮ್
ಮತ್ತೆ ಕ್ರಿಸ್ತ ಪೂರ್ವದಲ್ಲಿ ಈ ಪ್ರದೇಶ ಧಾರ್ಮಿಕವಾಗಿರ್ತಕ್ಕಂತಹ ಮತ್ತು ಅಧ್ಯಾತ್ಮವಾಗಿರ್ತಕ್ಕಂತಹ ಚಟುವಟಿಕೆಗಳು ನಡೀತಾ ಇದ್ವು ಅಂದರೆ ಇದನ್ನ ಇಲ್ಲಿರ್ತಕ್ಕಂಥ ಧರ್ಮ ಸಂಪನ್ನರಾಗಿರ್ತಕ್ಕಂತಹ ವ್ಯಕ್ತಿಗಳು, ಧಾರ್ಮಿಕ ನಡತೆ ಉಳ್ಳತಕ್ಕಂತಹ ದೇಶ ಆಳ್ತಕ್ಕಂತಹ ರಾಜರುಗಳು,
ಹ್ಮ್ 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 ಹ್ಮ್
ಮಂತ್ರಿ ಸೇನಾಧಿಪತಿಗಳನ್ನ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಚಾಮುಂಡರಾಯನಂತಹ ಸೇನಾಪತಿಯವನು, ರಾಜನಲ್ಲ ಸೇನಾಧಿಪತಿಯೇ ಇಂತಹ ಒಂದು ಮಹತ್ ಕಾರ್ಯವನ್ನು ಮಾಡಿ ಇವತ್ತು ನಮ್ಮ ಭಾರತ ಗೌರವವನ್ನು ಹೆಚ್ಚಿಸಿದ್ದಾನೆ.
ಹ್ಮ್ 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 ಸೇನಾಧಿಪತಿ. ಹಾ ಹ್ಮ್ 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 ಹ್ಮ್
ಅದು ಸ್ಥಳ ನೆಲೆ ಇದ್ದತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ. ಹೀಗಾಗಿ ಇಂತಹವರಿಗೆಲ್ಲ ಇಲ್ಲಿ ಆಶ್ರಯ ಇದ್ದಿದ್ರಿಂದವಾಗಿ ಇವರು ತಮ್ಮ ಜೀವನದ ಮಹತ್ವ ಸಾಧನೆಯನ್ನು ಮಾಡಿ, ಕಠಿಣ ತಪಸ್ಸನ್ನು ಮಾಡಿ, ಆಮೇಲೆ ಇದು ಹೋರಾಟ ಅಂತಲ್ಲ, ತಮ್ಮ ಕರ್ತವ್ಯದಲ್ಲಿ ಅವರು ನಿಷ್ಠಾವಂತರಾಗಿ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯವಾಯಿತು.
ಹ್ಮ್ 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 ಹ್ಮ್
ಹಾಗಾಗಿ ಮಹಾವೀರರು ಇಲ್ಲಿಗೆ ಬರಬೇಕಾಯಿತು ಬರಬೇಕಾಯಿತು.
ಕನಕಗಿರಿಗೆ ಬಂದಿದ್ರು. ಯಾವ ಸಂದರ್ಭ ಸ್ವಾಮೀಜಿ ಅದು? ಅದು ಹೇಳಿದ್ರೆ ಸ್ವಲ್ಪ ಸಹಾಯ ಆಗುತ್ತೆ.
ಆ ಮಹಾವೀರರು ಏನಾಗ್ತಾರೆ ಅಂದ್ರೆ, ಅವರು ಬಾಲ್ಯಾವಸ್ಥೆಯಲ್ಲಿ ವೈರಾಗ್ಯಪರರಾಗಿದ್ರು.
ಹ ಅಂದ್ರೆ ಈ ಜೈನ ಸಂಪ್ರದಾಯದ ಮೂಲ ವ್ಯಕ್ತಿ ಮಹಾವೀರರ?
ಆಮೇಲೆ ಇಲ್ಲ, ಇಲ್ಲಿಗೆ ಮಹಾವೀರರು ಕೊನೆಯ ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಕೊನೆಯ ತೀರ್ಥಂಕರ ಕೊನೆಯ ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರ.
ಹಾ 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 ಕೊನೆ ತೀರ್ಥಂಕರರು. ಹಾ ತೀರ್ಥಂಕರರು.
ಮಹಾವೀರನ ಇಪ್ಪತ್ನಾಲ್ಕನೇ ತೀರ್ಥಂಕರ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ನಮಗೆ ಐತಿಹಾಸಿಕ ಆಧಾರಗಳು. ಇಪ್ಪತ್ನಾಲ್ಕು ಆದ್ಮೇಲೆ ಇಪ್ಪತ್ಮೂರು ಜನ ಇದ್ದಾರೆ ಅನ್ನೋದಾಯ್ತು.
ಇಪ್ಪತ್ಮೂರು ಜನ ಇದ್ರು.
ಜನ ಹಿಂದೆ ಆಗಿದ್ದಾರೆ ಅಂತ ಆಯ್ತು.
ತುಂಬಾ
ಅವರಿಂದ ಹಿಂದೆ ಇದ್ದಂತಹ ತೀರ್ಥಂಕರ ಪಾರ್ಶ್ವನಾಥ ತೀರ್ಥಂಕರ ಅಂತ.
ಅದೇ ದೇವಸ್ಥಾನ ಇಲ್ಲಿರೋದು.
ಇಲ್ಲಿರ್ತಕ್ಕಂಥದ್ದು. ಇವರ ಜನ್ಮಸ್ಥಳ ಕಾಶಿ, ವಾರಾಣಸಿ. ಅವರ ಜನ್ಮಸ್ಥಳ ಹೀಗಿತ್ತು, ಆ ಸ್ಥಳ ಯಾವುದು ಅಂತಕ್ಕಂಥ ಪುರಾತನ ಸ್ಥಳಗಳಲ್ಲಿ ಕಾಶಿ, ಕೌಶಾಂಬಿ, ವೈಶಾಲಿ, ಆಮೇಲೆ ಅಯೋಧ್ಯ, ಆ, ಇಂತಹ ಸ್ಥಳಗಳು ಇವತ್ತು ಉತ್ತರ ಪ್ರದೇಶದ ಗಂಗಾ ನದಿ ತೀರಗಳಲ್ಲಿ ಇದ್ದಾವೆ. ಮಹಾವೀರ ಸ್ವಾಮಿಯವರು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಧಾರ್ಮಿಕ ಜನರ ಭಾವನೆಯನ್ನು ಅರಿತು ಅವರು ಈ ಪ್ರದೇಶಕ್ಕೆ ವಿಹಾರವನ್ನು ಕೈಗೊಳ್ತಾರೆ. ಹಾಗಾಗಿ ಕರ್ನಾಟಕ ದೇಶದ ಪುರಾತನವಾಗಿರ್ತಕ್ಕಂಥ ಪ್ರ- ಸ್ಥಳಗಳು ಅದರಲ್ಲಿ ಇದನ್ನ ಆ, ಕರ್ನಾಟಕದ ಹೇಮಾಂಗ ದೇಶ ಅಂತ ಹೇಳ್ತಾರೆ.
ಹೇಮಾಂಗ ಹಾ, ಹೇಮಾಂಗ ದೇಶ.
ಹೇಮಾಂಗ ಹೇಮ ಅಥವಾ ಹೇಮಾಂಗ ಅಂದರೆ ಈ ಭೂಮಿ ಸುವರ್ಣವನ್ನು ಹೊಂದಿರತಕ್ಕಂಥ ನಾಡು ಅಂತಕ್ಕಂಥದ್ದನ್ನ ನಮ್ಮ ಕನ್ನಡದ ಶುದ್ಧ ಭಾಷೆಯಲ್ಲಿ ಇದನ್ನ ಪುನ್ನಾಟ ದೇಶ, ಹೊನ್ನಿನ ನಾಡು ಅಂತ ಹೇಳ್ತಕ್ಕಂಥದ್ದು ಚರಿತ್ರೆ.
ಹೊನ್ನಿನ ನಾಡು
ನಮ್ಮ ಈ ಪ್ರದೇಶ ಪುನ್ನಾಟ ದೇಶ ಅಂತ ಇದು.
ನಾನು ಇನ್ನೊಂದು ಇತಿಹಾಸದಲ್ಲಿ ಓದಿದ್ದು, ಆಗಿನ ಕಾಲದಲ್ಲಿ ಮ, ಚಂದ್ರಗುಪ್ತ ಮೌರ್ಯ ಸ- ಚಕ್ರವರ್ತಿ ಆಗಿದ್ದ ಸಂದರ್ಭದಲ್ಲಿ ಅವರ ಗುರುಗಳು ನಿನ್ನ ಸಾಮ್ರಾಜ್ಯಕ್ಕೆ ಒಂದು ಬರಗಾಲ ಬರೋ ಚಾನ ಇದಿದೆ ಅವಕಾಶ, ನೀನು ಇಲ್ಲಿಂದ ಹೊರಟು ಬಿಡು ಅಂದಾಗ ಚಂದ್ರಗುಪ್ತ ಮೌರ್ಯ ಹನ್ನೆರಡು ಸಾವಿರ ಎತ್ತಿನ ಗಾಡಿಯಲ್ಲಿ ಆ ಇದು ಮುಸುಕಿನ ಜೋಳಗಳ ಮಧ್ಯೆ ಚಿನ್ನ ವಜ್ರ ವೈಡೂರ್ಯಗಳನ್ನೆಲ್ಲ ಹನ್ನೆರಡು ಸಾವಿರ ಜನ ಸನ್ಯಾಸಿಗಳೊಂದಿಗೆ ದಕ್ಷಿಣ ಭಾರತಕ್ಕೆ ಬಂದ್ರು ಅಂತ ಹೇಳ್ತಾರೆ ಸ್ವಾಮೀಜಿ.
ಹಾ. ತುಂಬಾ ಇದು ಇದು ಏನ್ ಹೇಳ್ತಾರಲ್ಲ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾದ್ರೂ ಅಂತಕ್ಕಂಥದ್ದು ಇದು ಜನರ ಮನಸ್ಸಿನಲ್ಲಿ ಬಹಳ ಸತ್ಯವಾಗಿ ಮೂಡಿರ್ತಕ್ಕಂಥ, ಮನ ಜನರು ಒಪ್ಪಿಕೊಂಡಿರ್ತಕ್ಕಂಥ ವಿಚಾರ ಇದು. ಚಂದ್ರಗುಪ್ತ ಸಾಮ್ರಾಜ್ಯ
ಅಂದ್ರೆ ದಕ್ಷಿಣ ಭಾರತಕ್ಕೆ ಜೈನ ಧರ್ಮ ಬರೋದಕ್ಕೆ ಅವರೇ ಮುಖ್ಯ ಕಾರಣ, ಚಂದ್ರಗುಪ್ತ ಮೌರ್ಯ.
ಇಲ್ಲ, ಅವರು ಹಿಂದೆ ಇದ್ದಿದ್ದರಿಂದಲೇ ಬಂದಿದ್ದಾರೆ.
ಹಾ, ಅವರು ಮೊದಲನೇದಾಗಿ ಬಂದಿಲ್ಲ.
ಧಾರ್ಮಿಕ ವಾತಾವರಣವಿಲ್ಲದೆ ಹೋದ್ರೆ ಯಾರೂ ಅಲ್ಲಿಗೆ ಹೋಗಲ್ಲ.
ಹ್ಮ್ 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 ಅಲ್ಲಿ ಪ್ರಶಸ್ತವಾದ ವಾತಾವರಣ ಇರ್ಬೇಕು.
ಅವರಿಗೆ ಅನುಕೂಲವಾಗಿರ್ತಕ್ಕಂಥದ್ದು, ಎಲ್ಲೇ ಬಲವಂತವಾಗಿ ಹೋಗೋದಾಗ್ಲಿ, ಅವರಿಗೆ ವಿರುದ್ಧವಾಗಿರ್ತಕ್ಕಂಥ ಸ್ಥಳ.
ಇಲ್ಲ, ಆಮೇಲೆ ಜೈನ ಧರ್ಮ ಹಿಂದೂ ಧರ್ಮದ ಒಂದು ಸೋದರ ಧರ್ಮ.
ಸೋದರ ಇದು ಪುರಾತನವಾಗಿ ಇದರಲ್ಲಿ ಯಾವುದು ಮೊದಲು ಯಾವುದು ನಂತರ ಅಂತ.
ಹಾ, ಬೌದ್ಧ ಧರ್ಮ, ಜೈನ ಧರ್ಮ, ಹಿಂದೂ ಧರ್ಮ ಒಟ್ಟಿಗೆ ಬೆಳೆದ
ಭಾರತೀಯ ಸಂಸ್ಕೃತಿಯನ್ನ ನಡೆಸ್ಕೊಂಡು ಬರೋದಕ್ಕೆ ಒಂದು ನದಿಗೆ ಎರಡು ದಡಗಳು ಹೇಗೆ ಅಗತ್ಯವೋ, ಪುರಾತನ ಕಾಲದಿಂದ ಇವತ್ತು ನಮಗೆ ಯಾವುದು ಮೊದಲು ಯಾವುದು
ಕೊನೆ ಅಂತ ಏನಿಲ್ಲ, ಎಲ್ಲ ಸಹಜೀವನ ಮಾಡ್ಕೊಂಡೇ ಬಂದದ್ದು.
ಅವತ್ತಿನಿಂದನೂ ಕೂಡ ಯಾವತ್ತು ಮಾನವ ಧರ್ಮ ಭಾರತದಲ್ಲಿ ವಿಕಾಸಗೊಂಡ ಅದಕ್ಕೆ ನಮಗೆ ಇವತ್ತು ಹರಪ್ಪ ಮೊಹಂಜೋದರದಲ್ಲಿ ಅಷ್ಟು ಒಂದು ವಿಕಾಸವಾಗಿರ್ತಕ್ಕಂತ ಬರವಣಿಗೆ ನೋಡ್ತೀವಿ, ಲಿಪಿಗಳನ್ನು ನೋಡ್ತೀವಿ ಅಲ್ಲಿ.
ಅವತ್ತಿಂದನೂ ಇವೆಲ್ಲ ಬೆಳ್ಕೊಂಡು
ಆಮೇಲೆ ಅಷ್ಟೇ ಮ- ಮಾನವ ಜನಾಂಗದ ವಿಕಾಸವಾಗಿರ್ತಕ್ಕ ನಾಗರಿಕತೆಯನ್ನು ನೋಡ್ತೀವಿ. ಎಲ್ಲಿ ಐದು ಸಾವಿರ ವರ್ಷದ ಪೂರ್ವದಲ್ಲಿ ಆವತ್ತು ಜನ ಜೀವನ ಹೇಗಿತ್ತು ಅನ್ನೋದಕ್ಕೆ ಧಾರ್ಮಿಕವಾಗಿತ್ತು, ನಾಗರಿಕತೆಯನ್ನು ಹೊಂದಿತ್ತು, ಭಾಷೆ ಮತ್ತೆ ಲಿಪಿ ಶಿಲ್ಪ ಇತ್ಯಾದಿಗಳನ್ನ ಕಲ್ತ್ಕೊಂಡಿದ್ರು.
ಹ್ಮ್ ಹೌದು ಹ್ಮ್ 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 ಹ್ಮ್.
ಇದು ಇಷ್ಟೊಂದು ವಿಕಸಿತವಾಗಿತ್ತು ಅಂತ ಹೇಳಿದ್ರೆ ಮಹಾವೀರನಕ್ಕಿಂತನೂ ಕೂಡ ಹಿಂದೆ ಮೂರು ಸಾವಿರ ವರ್ಷದ ಹಿಂದೆ.
ಮತ್ತೆ ಹಾ ಹಾ ಹಿಂದೆನೇ ಇತ್ತು ಇದು. ಮಹಾವೀರರು ಅವತ್ ಬಂದಿದ್ದಾರೆ ಅಂದ್ರೆ ಅದಕ್ಕಿಂತ ಹಿಂದೆನೇ ಇತ್ತು ಇದು ಅಂತ.
ಆ ಹೌದೌದು ಹೌದು.
ಹಾ
ಅದಕ್ಕೆ ಏನಾಯ್ತು, ದೇಶದ ಇದರಲ್ಲಿ ಆ ಮಳೆ ಬೆಳೆ ಪ್ರಕೃತಿ ಇದರಿಂದನೇ ಈ ಏನು ಎಲ್ಲ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿರ್ತಕ್ಕಂಥ ಮಾನವನಿಗೆ ಬೇಕಾಗಿ, ಮಾನವನಿಗಷ್ಟೇ ಅಲ್ಲ ಪ್ರಾಣಿ ಮಾತ್ರಗಳಿಗೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ಮಳೆ ಬೆಳೆ ಪ್ರಕೃತಿ, ನೀರು, ಬಿಸಿಲು, ಚಳಿಗಾಲ, ಮಳೆಗಾಲ, ಇವುಗಳೆಲ್ಲವೂ ಕೂಡ ಕಾಲ ಕಾಲಕ್ಕೆ ಬದಲಾಗ್ತಾ ಇರಬೇಕು.
ಹ್ಮ್ ಹಾ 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 ಹ್ಮ್ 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 ಎಲ್ಲರಿಗೂ ಬೇಕು. ಹಾ ಹಾ ಹ್ಮ್ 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 ಹಾ ಹಾ ಹ್ಮ್
ಅದಕ್ಕೆ ಪ್ರಾರ್ಥನೆ ಮಾಡೋದಿದೆ, ಕಾಲೇ ಕಾಲೇ ಚ ಸಮ್ಯಗ್ ವರ್ಷತು ಮಘವ.
ಹ್ಮ್ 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 ಮಳೆ ಬೆಳೆ ಆಗಲಿ.
ಕಾಲ ಕಾಲದಲ್ಲಿ ಮಳೆ ಸರಿಯಾಗಿ ಆಗಬೇಕು, ಸಮ್ಯಗ್ ವರ್ಷತು ಆಗಬೇಕು ಅಂತಕ್ಕಂಥದ್ದು ಪ್ರಾರ್ಥನೆ ಮಾಡ್ತಾ ಇದ್ರು.
ಹಾ ಹ್ಮ್ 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 ಹ್ಮ್. ಮತ್ತು ಕರ್ನಾಟಕದ ವಾಸ್ತುಶಿಲ್ಪಕ್ಕೆ ಆ ಶಾಂತಲಾದೇವಿ ಅವರ ಕೊಡುಗೆ ಬಹಳ ಚೆನ್ನಾಗಿದೆ.
ಹ್ಮ್
ಯಾಕೆಂದ್ರೆ ನಮ್ಮ ಆ ದೇವಸ್ಥಾನಗಳ ಶ- ಶಿಲ್ಪಕಲೆಗಳನ್ನೇ ನೋಡೋದಿರ್ಬೋದು, ಅಥವಾ ಬಿಟ್ಟಿದೇವ ವಿಷ್ಣುವರ್ಧನನ ಒಂದು ಕೊಡುಗೆ.
ಶಾಂತಲಾದೇವಿಯ ಹೌದು ಹೌದು. ಇಲ್ಲಿ ಇಲ್ಲಿ ಒಂದೊಂದು ಕಾಲದಲ್ಲಿ ನಮ್ಮ ದೇಶ ಮತ್ತೆ ನಮ್ಮ ದೇಶದ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಮತ್ತೆ ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನಗಳು ಅಥವಾ ಜವಾಬ್ದಾರಿಯನ್ನ ನಮ್ಮ ದೇಶದ ಪ್ರಮುಖರುಗಳು ತಗೊಳ್ತಾ ಇದ್ರು.
ಹ್ಮ್ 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 ಇನ್ನೊಂದು ಸ್ವಾಮೀಜಿ, ಈಗ ಜ ಸಾಮಾನ್ಯವಾಗಿ ಕೇಳ್ಬೇಕಂದ್ರೆ ಈ ನಮ್ಮ ಜೈನ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಅಥವಾ ಬೌದ್ಧ ಧರ್ಮ ಎಲ್ಲ ಒಂದೇ ಮರದ ಬೇರೆ ಬೇರೆ ಕೊಂಬೆಗಳಿದ್ದಾಗೆ.
ಹ್ಮ್ ಹೌದು ಹೌದು.
ಆದ್ರೆ ನೋಡಿ, ಧರ್ಮ ಇವತ್ತು ಏನ್ ಹೇಳ್ತಾ ಇದೆ, ಎಲ್ರಿಗೂ ಸರಳವಾಗಿ ಬದುಕಿ, ಎಲ್ರಿಗೂ ಒಳ್ಳೆ ರೀತಿ ಬದುಕಿ ಅಂತ. ಇಷ್ಟೆಲ್ಲ ಧರ್ಮಗಳ ಒಂದು ನಮ್ಗೆ ಸಮಾಜಕ್ಕೆ ಸಪೋರ್ಟ್ ಇದ್ರು ನಮ್ಮ ಸಮಾಜ ಯಾಕೋ ಹಿಂಸೆಯ ಕಡೆಗೆ, ಆ ಕ್ರೌರ್ಯದ ಕಡೆಗೆ, ಭ್ರಷ್ಟಾಚಾರದ ಕಡೆಗೆ ಹೋಗುತ್ತಲ್ಲ. ಇದು ಏನು ಭವಿಷ್ಯ ಇದೆಯಾ ನಮ್ಮ ಸಮಾಜಕ್ಕೆ ಈ ತರ ಆದ್ರೆ?
ಇದಕ್ಕೆ ಇದು ಏನಾಗ್ತದೆ ಅಂತ ಹೇಳಿದ್ರೆ, ಇವತ್ತು ವಿಕಾಸವಾದಾಗಲೂ ಕೂಡ ಇಲ್ಲಿ ಭೌತಿಕವಾಗಿ ವಿಕಾಸವಾಗ್ತದೆ ವಿನಃ ಮಾನ ಮಾನವೀಯ ಹೌದು, ಅಧ್ಯಾತ್ಮದ ವಿಕಾಸ ಆಗಬೇಕು.
ಹ್ಮ್ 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 ಆಧ್ಯಾತ್ಮಿಕ ವಿಕಾಸ ಇಲ್ಲ. ಹಾ ಹ್ಮ್ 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 ಹೌದು ಹೌದು.
ಮಾನವೀಯ ಮೌಲ್ಯಗಳು ಆಧ್ಯಾತ್ಮಿಕ ಅಧ್ಯಾತ್ಮದಿಂದ ಪೂರ್ತಿ ಆಗಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟುಕೊಂಡು ಇವತ್ತು ನಾವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಂದಿರತಕ್ಕಂತಹ ಕ್ರಮಗಳೇನಿದ್ದು, ಶಿಕ್ಷಣ ಪದ್ಧತಿ ಏನಿತ್ತು, ಅದು ನಾವು ಇವತ್ತು ಬಿಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಅದನ್ನ ಒಳಸೋಡ್ಸ್ಕೋ. ಹ್ಮ್ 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 ಹ್ಮ್
ಎಲ್ಲರೂ ಹೇಳ್ತಕ್ಕಂಥದ್ದು ಒಂದೇ ಶಬ್ದ. ಆ ಶಬ್ದ ಹೇಳಿ ಹೇಳಿ ಜನರಿಗೂ ಕೂಡ ಹೇಸಿಗೆಯಾಗಿದೆ.
ಹ್ಮ್ ಹ್ಮ್ ಹೌದು,
ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ನಾವು ಅನುಸರಿಸ್ತಾ ಇದ್ದೀವಿ ಅಂತಕ್ಕಂಥದ್ದು.
ಅನುಸರಿಸ್ತಾ ಇದೆ. ಹ್ಮ್ ಹ್ಮ್ ಹ್ಮ್
ಇರಲಿ, ಅವರಲ್ಲಿ ಒಳ್ಳೇದಿದ್ರೆ ಅದನ್ನು ನಾವು ತಗೊಳ್ಬಹುದು.
ತಗೋಬೋದು. ಹ್ಮ್ ಹ್ಮ್ ಹ್ಮ್
ಇವತ್ತು ವಿಜ್ಞಾನದ ಆವಿಷ್ಕಾರದಲ್ಲಿ ಮೊಬೈಲ್ ಬಂದಿದೆ, ದೂರದರ್ಶನ ಅಥವಾ ಏನು ಮಾಧ್ಯಮಗಳು ಬಂದಿದಾವಲ್ಲ, ಇದನ್ನು ಇದನ್ನು ಒಳ್ಳೆಯ ಒಳ್ಳೆಯ ಇದರಲ್ಲಿ ಬಳಸ್ಕೊಂಡಾಗ ನಮ್ಮ ಮಾನವ ವಿಕಾಸನಕ್ಕೆ ತುಂಬಾ ಸಹಾಯಕವಾಗ್ತವೆ.
ಹ್ಮ್ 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 ಅದನ್ನೆಲ್ಲ ಬಳಸ್ಕೋಬಹುದು. ಹೌದು. ಹ್ಮ್ ಹ್ಮ್ ಹ್ಮ್
ಆ ಅದು ಬಿಟ್ಕೊಂಡು ಆ ಪಾಶ್ಚಿಮಾತ್ಯ ದೇಶದವರ ಅಥವಾ ಬೇರೆಯವರ, ನಮ್ಮ ದೇಶ ನಮ್ಮ ದೇಶದ ಅಲ್ಲದವರ ಬದುಕು ಜೀವನ ಆ ನಾವು ಅನುಸರಿಸ್ಕೊಂಡು ಹೋದ್ರೆ ಮಾನವನಿಗೆ ಸೇರತೆಗಾಗೋಲ್ಲ, ಮಾನವನನ್ನು
ಹ್ಮ್ ಹ್ಮ್ ಉಡುಗೆ ತೊಡುಗೆಗಳನ್ನ. ಹ್ಮ್ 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 ಅಂದ್ರೆ ನಗ್ನತೆಯಲ್ಲೇ ಬೇರೆ ಬೇರೆ ವಿಧಾನಗಳಿದಾವೆ. ಹಾ ಹೌದು. ನಮ್ಮ ಜೈನ ಧರ್ಮದಲ್ಲೂ ನಗ್ನತೆ ಇದೆ, ಅದು ಪರಿತ್ಯಾಗ ಮಾಡಿದ ನಗ್ನತೆ.
ಪ್ರತಿ ಒಂದು
ಆ ವೆಸ್ಟರ್ನ್ ನಗ್ನತೆ ಅನ್ನೋದು ಒಂದು ಅಶ್ಲೀಲ ನಗ್ನತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ದೆ ನಾವು ಭಾರತೀಯರು ಏನ್ ಮಾಡ್ತಾ ಇದೀವಿ, ಈ ಕೆಟ್ಟ ನಗ್ನತೆ ಕಡೆಗೆ ಹೋಗ್ತಾ
ಇದೇ ಸ್ಪಷ್ಟ ಇದೇ ಸ್ಪಷ್ಟತೆ. ನಮ್ಮ ದೇಶದ ಸಂಸ್ಕೃತಿ ಏನು ಅಂತಂದ್ರೆ ವೈರಾಗ್ಯ ಪರ, ಸಾಂಸಾರಿಕವಾಗಿರ್ತಕ್ಕಂಥ ಭೋಗ ಇಂದ್ರಿಯ ಸುಖಗಳಲ್ಲಿ ಆಸಕ್ತಿಯನ್ನ ತ್ಯಜಿಸಿರ್ತಕ್ಕಂಥವ್ರು, ವಸ್ತು ಆಸೆ ಆಕಾಂಕ್ಷೆ ಇಂದ್ರಿಯಗಳ ವಿಷಯಗಳಿಂದ ದೂರವಾಗಿರ್ತಕ್ಕಂಥವ್ರಿಗೆ ಅವರಿಗೆ ಪರಿಜ್ಞಾನ ಇರ್ತಿರ್ಲಿಲ್ಲ. ಪರಿಜ್ಞಾನ ಇರ್ತಿರ್ಲಿಲ್ಲ ಅಂದ್ರೆ ಸಂಸಾರದಲ್ಲಿ ಆಸಕ್ತಿ ಇರ್ಲಿಲ್ಲ.
ಇರ್ಲಿಲ್ಲ.
ಅವರು ಇರ್ತಕ್ಕಂಥ ಸ್ಥಳಗಳು ಕೂಡ ತಪೋಭೂಮಿಗಳಲ್ಲಿ ಇರ್ತಾ ಇದ್ರು, ತೀರ್ಥಕ್ಷೇತ್ರಗಳಲ್ಲಿ ಇರ್ತಾ ಇದ್ರು, ಪವಿತ್ರವಾಗಿರ್ತ ನದಿ ತೀರಗಳಲ್ಲಿ ಇರ್ತಾ ಇದ್ರು.
ಬೆಟ್ಟಗಳಲ್ಲಿ,
ಅವರನ್ನ ಸಂದರ್ಶಿಸಲು, ಭೇಟಿ ಮಾಡೋದಕ್ಕೆ ದೇಶ ವಿದೇಶ, ನಮ್ಮ ದೇಶದ ಕೂಡ ಬರ್ತಾ ಇದ್ರು, ಹೋಗ್ತಾ ಇದ್ರು.
ಬೇರೆ ಬೇರೆ ರಾಜರುಗಳು
ಅವರಿಂದ ಜ್ಞಾನ ಸಂಪಾದನೆ ಮಾಡ್ಕೊಳ್ತಾ ಇದ್ರು. ತ್ಯಾಗ ವೈರಾಗ್ಯದ ಬಗ್ಗೆ ಅವರಿಂದ ಕಲ್ತುಕೊಳ್ತಾ ಇದ್ರು. ಅವರಲ್ಲಿ ವಿಕಾರವಿರ್ತಿರ್ಲಿಲ್ಲ.
ಹೌದು ಹೌದು.
ಮಾನಸಿಕವಾದಂತ ವಿಕಾರ ಇರ್ತಿರ್ಲಿಲ್ಲ, ಶಾರೀರಿಕವಾಗಿರ್ತಕ್ಕ ವಿಕಾರ ಇರ್ತಿರ್ಲಿಲ್ಲ, ಆಮೇಲೆ ವೈಚಾರಿಕವಾಗಿರ್ತದ್ರಲ್ಲೂ ಕೂಡ ಅವರಲ್ಲಿ ವಿಕಾರ ಇರ್ತಿರ್ಲಿಲ್ಲ. ಅದರಲ್ಲೆಲ್ಲ ಸಮೃದ್ಧವಾಗಿರ್ತಕ್ಕಂಥ ವಿದ್ಯೆ ಇತ್ತು, ಜ್ಞಾನ, ತಿಳುವಳಿಕೆ ಇತ್ತು. ನಮ್ಮ ದೇಶದ ಸಂಸ್ಕೃತಿ ಏನ್ ಹೇಳ್ತಿತ್ತು ಅಂತ ಹೇಳಿದ್ರೆ, ವೈರಾಗ್ಯ ಪರನಾಗಿದ್ರೆ ಆಸೆ ಆಕಾಂಕ್ಷೆ, ವಸ್ತ್ರ ಆಭರಣ, ಅಲಂಕಾರ, ಪೋಷಣೆ ಇವುಗಳಿಂದ ದೂರನಾಗಿರ್ಬೇಕು. ಅದಕ್ಕೋಸ್ಕರವಾಗಿ ಅವ್ರೇನ್ ಹೇಳ್ತಿದ್ರು, ವಸ್ತ್ರವಿಲ್ಲದೆ ಇದ್ರು ಅವರಿಗೆ ಚಿಂತೆ ಇರಲಿಲ್ಲ, ಆಭರಣಾದಿಗಳ ಅಲಂಕಾರ ಜನಸಂಪತ್ತುಗಳ ಮೇಲೆ ಅವರಿಗೆ ಆಕಾಂಕ್ಷೆ ಇರಲಿಲ್ಲ.
ಇಲ್ಲದೆ ಇದ್ರು ಪರವಾಗಿಲ್ಲ, ವ್ಯಕ್ತಿತ್ವನೇ ವಸ್ತ್ರ,
ಆದ್ದರಿಂದವಾಗಿ ತ್ಯಾಗದ ಪ್ರತೀಕ ಅಂತ ಹೇಳಿದ್ರೆ ಮೈ ಮೇಲೆ ನಮಗೆ ಆಭರಣ ಬೇಕು, ಬಟ್ಟೆನೂ ಬೇಕು ಅಂತಕ್ಕಂಥದ್ದು ಇರಲಿಲ್ಲ.
ಬಟ್ಟೆನೂ ಬೇಡ,
ಆದ್ದರಿಂದ ಪ್ರಕೃತಿಗೆ ಸಹಜವಾಗಿ ಅವರು ಬದುಕಬೇಕು ಅಂತಕ್ಕಂಥದ್ದು. ನಮ್ಮಲ್ಲಿ ದಿಗಂಬರ ಸಾಧುಗಳಿದ್ದಾರೆ, ಶ್ವೇತಾಂಬರರಿದ್ದಾರೆ, ನಾಗಾ ಸಾಧುಗಳಿದ್ದಾರೆ, ನಗ್ನನಾಗಿ ನಾಗ ಅಂದ್ರೆ ನಗ್ನ ಅಂತ, ನಗ್ನ ಸಾಧುಗಳು ಅಂತ ಇದ್ದಾರೆ.
ಶ್ವೇತಾಂಬರರಿದ್ದಾರೆ, ಅವರು ನಗ್ನ ಅದೇ ರೀತಿ ನಮ್ಮ ಬೌದ್ಧ ಧರ್ಮ ತಗೋಬಹುದು, ಹಿಂದೂ ಧರ್ಮ. ಈಗ ನಮ್ಮ ಭಾರತೀಯರಲ್ಲೇ ಹೇಳ್ಬೇಕಂದ್ರೆ ಮಹಾತ್ಮ ಗಾಂಧೀಜಿ ಬೌದ್ಧ ಧರ್ಮ ಎಲ್ಲ ಧರ್ಮನ ತಗೊಂಡು ಅಹಿಂಸೆಯನ್ನ ಹೇಳ್ದವರು ಯೇಸು ಕ್ರಿಸ್ತ.
ಯೇಸು ಮೊದಲಿನ ಪುರಾತನ ವರ್ಗದಲ್ಲಿ ಇರ್ತಕ್ಕಂಥ ಚಿತ್ರ ಶಿಲ್ಪಾದಿಗಳನ್ನು ನೀವು ನೋಡ್ತೀರಿ.
ಹೌದು,
ಯೇಸುವಿನಿಗೆ ಇಲ್ಲಿ ಖಂಡ ವಸ್ತ್ರ ಮಾತ್ರ ಇತ್ತು, ಹೌದೌದು.
ಎದ್ ಬಿಟ್ರೆ ಬೇರೆ ಬಟ್ಟೆ.
ಇವತ್ತು ನಾವು ಯೇಸುವನ್ನು ಕೂಡ ಬೇರೆ ರೂಪದಲ್ಲಿ ಪ್ರತಿಬಿಂಬಿಸ್ತಾ ಇದ್ದೀವಿ. ಹಾಗೆ ಧರ್ಮಗಳಲ್ಲೂ ಕೂಡ ಮುಚ್ಚಿಕೊಳ್ಳೋದು ಬರ್ತಾ ಇದೆ.
ಎಲ್ಲ ನಮ್ಮ ಎಲ್ಲ ವಸ್ತ್ರ ಅಲಂಕಾರಗಳನ್ನ
ಸತ್ಯತೆಯನ್ನ ಮರೆಮಾಚಿಕೊಳ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ನಾವು ಪ್ರಾಚೀನ ಭಾರತದ ಸಂಸ್ಕೃತಿಗೆ ಹೋಗ್ಬೇಕು, ಪ್ರಾಚೀನ ಭಾರತದ ನಾವು ಅಧ್ಯಯನವನ್ನ ಮಾಡಬೇಕು, ಪ್ರಾಚೀನ ಭಾರತದಲ್ಲಿರ್ತಕ್ಕಂಥ ಸಮಾಧಾನವನ್ನು ನೋಡ್ಕೊಳ್ಬೇಕು, ಅವರಲ್ಲಿರ್ತಕ್ಕಂಥ ತೃಪ್ತಿ ಸಂತೋಷವನ್ನು ನೋಡ್ಬೇಕು. ಅವತ್ತು ವಸ್ತುಗಳು ಸಾಧನೆಗಳು ಕಡಿಮೆ ಇತ್ತು,
ಆದ್ರೆ ನೆಮ್ಮದಿ ಇತ್ತು,
ನೆಮ್ಮದಿ ಇತ್ತು. ಯಾಕೆ ಅಂದ್ರೆ ಸತ್ಯ ಮಾರ್ಗದಲ್ಲಿ ಹೋಗ್ತಾ ಇತ್ತು, ಮನಸ್ಸು ತೃಪ್ತಿ ಆಗಿರ್ತಕ್ಕಂಥದ್ದು ಇತ್ತು.
ಸರಳ ಜೀವನ,
ಇವತ್ತು ಅದಲ್ಲೇ ಹೇಳಿರ್ತಕ್ಕಂಥದ್ದು ಮಹಾವೀರರು ಹೇಳಿರ್ತಕ್ಕಂಥ ಅಹಿಂಸೆ ಅಂದ್ರೆ ಇನ್ನೊಬ್ಬರಿಗೆ ನೋವು ವಿಚಾರಗಳನ್ನು ಮಾಡಬೇಡಿ.
ನೋವು ಮಾಡದೆ
ಆಮೇಲೆ ಅಪರಿಗ್ರಹ, ಸೀಮಿತವಾಗಿರ್ತಕ್ಕಂಥ ವಸ್ತುಗಳಿಂದ ನಿಮ್ಮ ಜೀವನವನ್ನು ಮಾಡಿ.
ವೈಯಕ್ತಿಕ ಆಸ್ತಿಗಳು ಬೇಡ,
ತುಂಬಾ ಅಗತ್ಯವಿದೆ ಇವತ್ತು.
ಇವತ್ತು ಮನುಷ್ಯ ಎಲ್ಲ ಟೆನ್ಷನ್
ಮಿತವಾದ ವಸ್ತುಗಳನ್ನ ಬಳಸ್ಕೊಳ್ಳಿ.
Simple life is best life.
ಬಹಳ ಚೆನ್ನಾಗಿರ್ತಕ್ಕಂಥದ್ದಿದೆ, ಇದನ್ನು ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಅದರ ಸಂದೇಶವನ್ನು ತಗೊಂಡು ಅವತ್ತಿನ ದಿವಸಕ್ಕೆ ಕರ್ನಾಟಕದಲ್ಲಿ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಮತ್ತು ಎಲ್ಲರ ಸಹಕಾರ ಇದ್ದಿದ್ದರಿಂದ ಚಂದ್ರಗುಪ್ತ ಮೌರ್ಯ ಕರ್ನಾಟಕವನ್ನು ಆಯ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಅವರ ಗುರುಗಳು ಕೂಡ ಮುಖ್ಯವಾಗಿ ಭದ್ರಬಾಹು ಅಂತಕ್ಕಂಥವ್ರು.
ಇಲ್ಲಿಗೆ ಮಾರ್ಗದರ್ಶನ ಭದ್ರಬಾಹು.
ಭದ್ರಬಾಹು ಗುರುಗಳು ಅವರು ಕರ್ನಾಟಕಕ್ಕೆ ಬಂದರು. ಕರ್ನಾಟಕಕ್ಕೆ ಭದ್ರಬಾಹು ಮೌರ್ಯ ಸಮ್ರಾಟ್ ಚಂದ್ರಗುಪ್ತ ಬಂದ ನಂತರ ಕರ್ನಾಟಕಕ್ಕೆ ಒಂದು ಹೊಸ ಇತಿಹಾಸ ಮುಂದುವರಿತು, ಇದರಲ್ಲಿ ಅಭಿವೃದ್ಧಿ ಪಡ್ಕೊಳ್ತು. ಮೌರ್ಯ ಸಮ್ರಾಟನಂತ ಅವ್ರದ್ದು ಸುವರ್ಣ ಯುಗ. ಮೌರ್ಯ ಸಮ್ರಾಟನಂತ ಚಂದ್ರಗುಪ್ತನು ಕರ್ನಾಟಕದಲ್ಲಿ ಬಂದು ವೈರಾಗ್ಯ ಪರನಾಗ್ತಾನೆ, ತಪಸ್ಸಿನಲ್ಲಿ ಅವನು ಲೀನನಾಗ್ತಾನೆ. ಅವನ ಪ್ರೇರಣೆ ಎಲ್ಲಾ ರಾಜರಿಗೂ ಮಾರ್ಗದರ್ಶನ ಆಗಬೇಕು. ಅದಕ್ಕೋಸ್ಕರವಾಗಿ ಯಾರು ಅವನಿಗೆ ವ್ಯಥೆ ಆಗಬಾರ್ದು, ಚಿಂತೆ ಆಗಬಾರ್ದು. ನಮ್ಮ ನನಗೆ ಗುರುವಿಲ್ಲದೆ ಇರುವ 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 ದೇಶ ಪ್ರಾಂತ್ಯದಲ್ಲಿ ನಾವು ಹೇಗಿರ್ಬೇಕು ಅಂತ ಅಲ್ಲಿ ಜನ ಭಾವಿಸಿದ್ರು. ಚಂದ್ರಗುಪ್ತನಂತ ರಾಜರು ನಮಗೆ ರಾಜರಿಲ್ಲದೆ ಹೋದ್ರೆ ನಾವು ಯಾರನ್ನು ಆಶ್ರಯಿಸಬೇಕು ಅಂತಕ್ಕಂಥದ್ದು ಜನರಲ್ಲಿ ಬಂತು. ಒಟ್ಟಿನಲ್ಲಿ ಇವರಿಬ್ಬರಿಗೆ ಭಯ ಮತ್ತೆ ಆತಂಕ ಉಂಟಾಗಿದೆ ಅಂತ ಆದ್ರೆ ನಾವು ಸಾಮಾನ್ಯ ಜನರಿಗೆ ಇನ್ನು ಯಾವ ರೀತಿಯಂತ ಕಷ್ಟ ಬರಬಹುದು. ಅದಕ್ಕೋಸ್ಕರವಾಗಿ ಇವರಿಬ್ಬರಿಗೂ ಕೂಡ ಎಲ್ಲಿ ಹೋದ್ರು ಕೂಡ ಸುಭಿಕ್ಷೆ ಕಾಣಬೇಕು, ಸಂತೋಷ ಕಾಣಬೇಕು, ಜನರ ಕಷ್ಟ ದೂರ ಆಗಿರೋದು ಕಾಣಬೇಕು ಅಂತೇಳಿ ಇಲ್ಲಿ ಉಳ್ಳವರು ಏನ್ ಮಾಡಿದ್ರು, ತಮ್ಮ ತಮ್ಮ ಏನು ಆಸ್ತಿ ಇತ್ತಲ್ಲ ಎಲ್ಲವನ್ನು ಕೂಡ ಚಂದ್ರಗುಪ್ತನ ಗೌರವಾರ್ಥವಾಗಿ ದಾನ ಮಾಡಿದ್ರು.
ಆಸ್ತಿ ದಾನ ಮಾಡಿದರು.
ಚಂದ್ರಗುಪ್ತ ಎಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಸಂತೋಷ ಕಾಣಬೇಕು, ಜನರಿಗೆ ಹಸಿವಿದೆ, ಬಡತನ ಇದೆ, ದುಃಖ ಇದೆ ಅನ್ನೋದು ಕಾಣಬಾರ್ದು.
ಅಲ್ಲೆಲ್ಲ ದಾನ
ಅದಕ್ಕೋಸ್ಕರವಾಗಿ ಅವನಿಗೆ ಗೌರವಾರ್ಥ ಚಂದ್ರಗುಪ್ತನಂತವರೇ ಸಿಂಹಾಸನ ತ್ಯಜಿಸಿ ಬರ್ತಿದ್ದಾರೆ ಅಂದ್ರೆ ನಾವು ಯಾರು ಇವ್ರಿಗಿಂತ ಶ್ರೇಷ್ಠರವಂತದ್ದು ನಾವಲ್ಲ.
ಅವರು
ಚಂದ್ರಗುಪ್ತನೇ ತ್ಯಜಿಸಿದಾನಂದ್ರೆ ನಾವು ಸಿಂಹಾಸನ ಬಿಟ್ಟು ದೇಶದ ಸೇವೆ, ಜನತೆ ಸೇವೆ ಮಾಡಬೇಕು.
ಹೌದು ಸ್ವಾಮಿ.
ಇಷ್ಟು ದೊಡ್ಡ ಆದರ್ಶ
ಇದನ್ನ ನಮ್ಮ ಇಂದಿನ ಎಲ್ಲ ರಾಜಕಾರಣಿಗಳು ಬಹಳ ತಿಳ್ಕೋಬೇಕು, ಪ್ರತಿಯೊಬ್ಬ ವ್ಯಕ್ತಿನೂ ತಿಳ್ಕೋಬೇಕು.
ಎಲ್ಲರಿಗೂ ಕೂಡ ಮಾಡೋರಾಗ್ಲಿ, ರಾಜಕಾರಣಿಗಳಾಗಿರ್ಲಿ, ಕುರ್ಚಿ ಸಿಂಹಾಸನದ ಆಕಾಂಕ್ಷಿಗಳಾಗಿರ್ಲಿ, ಇಷ್ಟು ದೊಡ್ಡ ಗೌರವವನ್ನು ನಮ್ಮ ಜನ ತೋರಿಸಿದ್ದಾರೆ.
ಅಧಿಕಾರಿಗಳಿರ್ಬೋದು,
ಚಂದ್ರಗುಪ್ತನಂತಹ ಮೌರ್ಯ ಮುಕುಟಬದ್ಧ ರಾಜರುಗಳು ಸಿಂಹಾಸನ ತ್ಯಜಿಸಿಬಿಟ್ಟು ಬರ್ತಾರೆ ಅಂತಾದ್ರೆ ನಾವು ಸಾಮಾನ್ಯರು ಅವರ ಅಧೀನದಲ್ಲಿರ್ತಕ್ಕಂಥವ್ರು ಸಿಂಹಾಸನದಲ್ಲಿ ಕೂತ್ಕೊಳ್ತಕ್ಕಂಥದ್ದು ನಮ್ಮ ಮಾನವೀಯತೆಗೆ ಶೋಭೆ ಅಲ್ಲ ಅಂತ ಹೇಳಿ ಅವರೆಲ್ಲರೂ ತ್ಯಜಿಸಿ ತಮ್ಮಲ್ಲಿರ್ತಕ್ಕಂಥ ಸಂಪತ್ತು, ಧನ, ದವಸ, ಧಾನ್ಯ, ಸಾಮರ್ಥ್ಯ, ಶಕ್ತಿ, ದಿನ ಹಗಲು ಎಲ್ಲವನ್ನೂ ಕೂಡ ಅವರ ಒಂದು ಗೌರವಾರ್ಥವಾಗಿ ಅವರ ಅವರಿಂದ ಏನದು ಕಲ್ತುಕೊಂಡು ಪ್ರೇರಣೆ ಪಡೆದು ಜನರ ಸೇವೆಗೆ, ಜಗತ್ತಿನ ಕಲ್ಯಾಣಕ್ಕೆ ನಿಂತುಕೊಂಡ್ರು.
ಇರಬೇಕು, ದಾನ ಬಹಳ ಸಂತೋಷ ಆಯ್ತು ಸ್ವಾಮೀಜಿ, ತಮ್ಮ ಹಾ ತಮ್ಮನ್ನ ಮಾತಾಡಿಸಿ ಬಹಳ ಸಂತೋಷ ಆಯ್ತು.
ಇದನ್ನ ಮಾಡಿ ಇವತ್ತು ನಮ್ಮ ಕರ್ನಾಟಕಕ್ಕೆ ಹೌದು
ಆ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ, ಐತಿಹಾಸಿಕ ದೇವಸ್ಥಾನ.
ಪುರಾತನವಾಗಿರ್ತಕ್ಕಂಥದ್ದು.
ತಾವು ಬಹಳ ಚ ನಮ್ಗೆ ಹಲವಾರು ಮಾರ್ಗದರ್ಶನ ಕೊಟ್ರಿ, ತುಂಬಾ ಧನ್ಯವಾದ ಸ್ವಾಮೀಜಿ.
ತಲ್ ತಲಕಾಡಿನ ಗಂಗರು ಇಲ್ಲಿ ಸುಮಾರು ನಾಲ್ಕನೇ ಶತಮಾನದಿಂದ ಆ ಹೌದು ಗಂಗರು ಬಂದಿದ್ದಾರೆ.
ಹಾ ಹ್ಮ್ ಹ್ಮ್ ಗಂಗರು ಮತ್ತು ಹೊಯ್ಸಳರು. ಹಾ ಹ್ಮ್ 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 ಹ್ಮ್
ಆಮೇಲೆ ಹೊಯ್ಸಳರು ಇಲ್ಲಿ ಆಗ್ತಕ್ಕಂಥದ್ದಿದೆ. ಸುಮಾರು ನಾಲ್ಕನೇ ಶತಮಾನದಿಂದ ಒಂಬತ್ತು ಹತ್ತನೇ ಶತಮಾನದವರೆಗೂ ಕೂಡ ಈ ಪ್ರದೇಶವನ್ನು ಆಳ್ತಾ ಇದ್ರು.
ಹಾ ಒಡೆಯರುಗಳು ಕೂಡ ಇಲ್ಲಿ ಕೊಡುಗೆ ನೀಡಿ.
ನಮ್ಮ ನಮ್ಮ ಒಡೆಯರು ಅಂತ ಹೇಳಿದ್ರೆ ಕರ್ನಾಟಕದ ಮೊದಲನೆಯ ಅವರು ಏನ್ ಹೇಳ್ಬೋದು ಅಂದರೆ ಅವರು ರಾಜವಂಶರು ಮತ್ತೆ ಕರ್ನಾಟಕ ಆಳಿರ್ತಕ್ಕಂಥವ್ರು.
ಹಾ ಹ್ಮ್ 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 ಹಾ ಚಕ್ರವರ್ತಿಗಳ ತರ ರಾಜವಂಶಸ್ಥರು. ಹ್ಮ್ ಹ್ಮ್
ಅವರಿಂದನೇ ಕರ್ನಾಟಕ ರಾಜ್ಯವೂ ಕೂಡ ಇತ್ತು.
ಈ ಸುಭಿಕ್ಷವಾಗಿದೆ. ಹಾ ಹ್ಮ್ ಹ್ಮ್
ಮೈಸೂರಿಗೆ ಅಥವಾ ಕರ್ನಾಟಕಕ್ಕೆ ಮೊದಲನೇ ಅವರನ್ನ ಮಂತ್ರಿಗಳು ಅಂತ ಹೇಳ್ಬೋದು ರಾಜರನ್ನೋರ್ಗಿಂತ.
ಹ್ಮ್ ಹೌದು.
ಅವರು ಅದನ್ನು ಕೂಡ ವಹಿಸ್ಕೊಂಡ್ರು. ಚಾಮರಾಜನಗರದವರು ಆದದ್ರಿಂದವಾಗಿ ಈ ಒಡೆಯರ ಮನೆತನಗಳು ಈ ಪ್ರದೇಶದವೇ ಮೂಲ.
ಹ್ಮ್ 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 ಹಾ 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 ಗೊತ್ತಾಯ್ತು.
ಅವರು ಕರ್ನಾಟಕವನ್ನು ಆಳಿದವರು.
ಹಾ ಹಾ
ಹಾಗಾಗಿ ಅವರಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಗೌರವ ನಮ್ಮ ಕರ್ನಾಟಕದಲ್ಲಿ ಇದೆ.
ಹ್ಮ್ ಹ್ಮ್
ಅದಕ್ಕೂ ಕೂಡ ಈ ಪ್ರದೇಶಕ್ಕಿದೆ.
ಹೌದು ಸ್ವಾಮಿ.
ಇವತ್ತಿಗೂ ಕೂಡ ಚಾಮರಾಜನಗರ ಅಂತಕ್ಕಂಥದ್ದು ಒಡೆಯರ ಹೆಸರಿಂದಾಗಿ ಬಂದಿರತಕ್ಕಂಥದ್ದಿದೆ.
ಹ್ಮ್ ಹೌದು, ಹೆಸರನ್ನೇ ಇಟ್ಟಿದೆ ಚಾಮರಾಜ ಒಡೆಯರ್.
ಅವರ ಮನೆತನವೂ ಕೂಡ ಇದೇ ಸ್ಥಳದಲ್ಲಿ ಇರ್ತಕ್ಕಂಥವು.
ಹ್ಮ್ ಹ್ಮ್
ಹಾಗಾಗಿ ಈ ಪ್ರದೇಶವೂ ಕೂಡ ಇಂತಹ ಅನೇಕ ಅನೇಕ ಜನ ಕಲ್ಯಾಣ ಮಾಡ್ತಕ್ಕಂಥ ಮಹಾಪುರುಷರುಗಳನ್ನು ಹೊಂದಿರತಕ್ಕಂಥ ಸ್ಥಳ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ಈ ಕ್ಷೇತ್ರಕ್ಕೆ ಬಂದು ಪುರಾತನವಾಗಿರ್ತಕ್ಕಂಥ ಇಲ್ಲಿ ಸುಮಾರು ಒಂದೂವರೆ ಸಾವಿರ ವರ್ಷದಿಂದ ಇಲ್ಲಿ ಎಷ್ಟೆಷ್ಟು ನಮ್ಮ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್
ಬ್ರಿಟಿಷರು ಕೂಡ ಇಲ್ಲಿ ಬಂದಿದ್ರು. ಕರ್ನಲ್ ಮೆಕೆಂಜಿ ಇಲ್ಲಿ ನಿಂತ್ಕೊಂಡು ಅನೇಕ ಅಧ್ಯಯನವನ್ನು ಮಾಡ್ತಾನೆ.
ಹ್ಮ್ ಹ್ಮ್ ಕರ್ನಲ್ ಮೆಕೆಂಜಿ. ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ಮ್ಯೂಸಿಯಂಗಳು ಏನಿದ್ದಾವೆ ಅದಕ್ಕೆಲ್ಲ ಈ ಕ್ಷೇತ್ರದ ಕೊಡುಗೆಯೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇಲ್ಲಿ ಸಾಹಿತ್ಯಗಳು ಸಿಕ್ಕಿದ್ದಾವೆ, ತಾಡಪತ್ರಗಳು ಸಿಕ್ಕಿದ್ದಾವೆ, ತಾಮ್ರಶಾಸನಗಳು ಸಿಕ್ಕಿದ್ದಾವೆ.
ಹ್ಮ್ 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 ಸಿಕ್ಕಿದೆ. ಹಾಂ ಸಿಕ್ಕಿದೆ.
ನಮ್ಮ ದೇಶದ ಚರಿತ್ರೆಯನ್ನು ಇಲ್ಲಿ ಸಂಗ್ರಹಿಸಿ ಮೊಟ್ಟ ಮೊದಲು ಸಂಗ್ರಹಿಸಿರ್ತಕ್ಕಂಥ ಚರಿತ್ರೆ ಅಂದರೆ ರಾಜಾವಳಿ ಕಥಾಸಾರ ಅಂತ.
ಹಾಂ ಹ್ಮ್ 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 ಹ್ಮ್
ಇದು ನಮ್ಮ ಕರ್ನಾಟಕದ ಮೊಟ್ಟ ಮೊದಲೇ ಚರಿತ್ರೆಯನ್ನು ಬರೆದಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದು ಕೂಡ ದೇವಚಂದ್ರ ಕವಿ ಅಂತಕ್ಕಂಥವ್ರು ಈ ಸ್ಥಳದವರು. ಇವರು ಮೊಟ್ಟ ಮೊದಲಿಗೆ ಕರ್ನಾಟಕದ ಚರಿತ್ರೆಯನ್ನು ಬರೀತಾರೆ.
ಹ್ಮ್ ಹ್ಮ್
ಇವರಿಂದಾಗಿ ಒಂದು ಹೊಸ ಇತಿಹಾಸ ಸಂಗ್ರಹಿಸತಕ್ಕಂಥ ಕಾರ್ಯವೂ ಕೂಡ ಇಲ್ಲಿ ಆಗಿದೆ.
ಹ್ಮ್ ಹ್ಮ್
ಇದೇ ಪ್ರೇರಣೆಯನ್ನ ಮುಂದುವರಿಸಿಕೊಂಡು ಈ ದೇಶ ಮತ್ತು ವಿದೇಶದವರು ಕೂಡ ಈ ಸ್ಥಳಕ್ಕೆ ಮುಂದುವರ್ಸ್ ಬರ್ತಾ ಇದ್ರು, ಮುಂದುವರಿಸ್ತಾ ಇದ್ರು.
ಇದನ್ನ ಮಾಡಿದ್ದಾರೆ. ಬಹಳ ಸಂತೋಷ ಸ್ವಾಮೀಜಿ, ತುಂಬಾ ಧನ್ಯವಾದ, ತಾವೊಂದು ಮಾಹಿತಿ ಕೊಟ್ರಿ.